ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಅಡಿಕೆ ತೋಟ ಅಂತ ಹೇಳಿದ ಮೇಲೆ ಅಲ್ಲಿ ನಮ್ಮ ನೂರಾರು ಅಡಿಕೆ ಗಿಡಗಳಿರ್ತದೆ. ಅದರಲ್ಲಿ ಕೆಲವು ಗಿಡಗಳು ವರ್ಷಂಪ್ರತಿ ಸಾಯ್ತಾ ಇರ್ತದೆ. ಯಾವ ಕಾರಣಕ್ಕೆ ಸಾಯ್ತದೆ ಅಂತ ನಾವು ನೋಡುವ ಅಗತ್ಯ ಇಲ್ಲ. ನಮಗೆ ಬೇಕಾದಷ್ಟು ಕಾರಣಗಳಿಂದ ಅಡಿಕೆ ಗಿಡಗಳು ಸಾಯ್ತದೆ. ರೋಗಬಾಧೆಯಿಂದ ಸಾಯ್ತದೆ. ಕೆಲವು ಸಲ ಅತಿ ಹೆಚ್ಚಾಗಿ ಸಿಡಿಲು ಬಡಿದು ತುಂಬ ಗಿಡಗಳನ್ನು ನಾವು ನಷ್ಟ ಮಾಡಿಕೊಳ್ತೇವೆ. ಹೆಚ್ಚಿನ ಎಲ್ಲ ರೈತರು ತಲೆ ಬಿಸಿ ಮಾಡ್ತಲೇ ಇರ್ತಾರೆ. ಅವರಿಗೆ ಅಡಿಕೆ ಗಿಡ ಸಾಯುವುದು ಒಂದು ಸಹಜ ಕ್ರಿಯೆ ಅಂತ ಅವರಿಗೆ ಗೊತ್ತೇ ಇಲ್ಲ. ಒಂದು ರೋಗದಿಂದ ಸತ್ರೂ ಕೂಡ ಆಕಾಶವೇ ತಲೆ ಮೇಲೆ ಬಿತ್ತು ಅಂತ ಅಂದ್ಕೊಳ್ತಾರೆ. ನಾವು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ ಸ್ನೇಹಿತರೆ, ಅತ್ಯಂತ ಸರಳ. ನೋಡಿ, ಉದಾಹರಣೆಗೆ ನನ್ನ ಇಲ್ಲಿ ಒಂದು ಅಡಿಕೆ ಗಿಡ ಸತ್ತೋಗಿದೆ ನೋಡಿ. ಯಾವ ಕಾರಣಕ್ಕೆ ಸತ್ತಿದೆ ಅಂತ ನನಗೆ ನೋಡುವ ಅಗತ್ಯ ಇಲ್ಲ ಸ್ನೇಹಿತರೆ. ನನ್ನ ಕೆಲಸ ಏನು? ಅತ್ಯಂತ ಸುಲಭ, ಅತ್ಯಂತ ಸರಳವಾಗಿದೆ. ಏನಂತ ಹೇಳಿದರೆ, ನಾನು ಇದರ ಬುಡದಲ್ಲಿ ಒಂದು ಅಡಿಕೆ ಗಿಡವನ್ನು ನೆಟ್ಟು ಬಿಡುವುದು. ನನ್ನ ಕೆಲಸ ಮುಗೀತು ಸ್ನೇಹಿತರೆ. ನಮ್ಮ ತೋಟದಲ್ಲಿ ಎಷ್ಟೊಂದು ಅಡಿಕೆ ಗಿಡಗಳು, ಎಷ್ಟೊಂದು ಹಣ್ಣಿನ ಗಿಡಗಳು, ಏನೆಲ್ಲ ಗಿಡಗಳಿರ್ತದೆ. ಪ್ರತಿಯೊಂದು ಗಿಡಗಳಲ್ಲಿ ಒಂದಲ್ಲ ಒಂದು ಗಿಡ ಸಾಯ್ತಲೇ ಇರ್ತದೆ. ಬಾಳೆ ನೆಟ್ಟಿದರೆ ಗಾಳಿಗೆ ಬೀಳ್ತದೆ, ಕೆಲವು ರೋಗಬಾಧೆಯಿಂದ ಸಾಯ್ತದೆ. ಹೀಗೆಲ್ಲ ಕೃಷಿ ಅಂತ ಹೇಳುವಾಗ ಹುಟ್ಟು ಮತ್ತು ಸಾವು ಎರಡು ಸಹ ಸರಿಸಮಾನವಾಗಿರ್ತದೆ ಸ್ನೇಹಿತರೆ. ನಾವು ಮಾಡಬೇಕಾದ್ದು ತಲೆಬಿಸಿಯನ್ನಲ್ಲ, ನಾವು ಮಾಡಬೇಕಾದ್ದು ಆಲೋಚನೆಯನ್ನು. ನಮ್ಮ ತೋಟವನ್ನು ನೈಸರ್ಗಿಕವಾಗಿ ಕೃಷಿ ಮಾಡಿ, ಅತೀ ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡಿ ಹೇಗೆ ಅಭಿವೃದ್ಧಿ ಮಾಡುವುದಂತ. ಈ ಸತ್ತ ಗಿಡದ ಜಾಗಕ್ಕೆ ನಾನು ಈಗ ಒಂದು ಗಿಡವನ್ನು ಆಯ್ಕೆ ಮಾಡಿದ್ದೇನೆ ನೆಡಲಿಕ್ಕೆ. ಯಾವುದಂತ ಹೇಳಿದರೆ ಅದು ಇಲ್ಲಿದೆ ನೋಡಿ. ನಿಮಗೆ ನೋಡುವಾಗ ಈ ಗಿಡದ ಒಂದು ವಿಚಿತ್ರ ರೀತಿ ಕಾಣ್ಬೋದು. ಯಾಕಂತ ಹೇಳಿದರೆ ಇದು ನಾನು ತೊಟ್ಟೆ ಗಿಡ ಅಲ್ಲಿ ಹಾಕಿದ್ದು. ಆ ತೊಟ್ಟೆ ಗಿಡ ಅಡ್ಡ ಬಿದ್ದು ಅದರ ರಚನೆ ಹೀಗೆ ಆಗಿದೆ ನೋಡಿ. ಗಿಡ ಆರೋಗ್ಯವಾಗಿದೆ. ಈ ಗಿಡವನ್ನೇ ನಾನು ನೆಡ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ಒಂದು ವಿಷಯ ಗೊತ್ತಿದೆ. ಏನಂತ ಹೇಳಿದರೆ, ಈ ಅಡಿಕೆ ಗಿಡದಲ್ಲಿ ಅಡಿಕೆ ಆಗುವಂತಹ ಸಾಮರ್ಥ್ಯ ಇದೆ ಅಂತ. ನಾನು ನನ್ನ ಒಳ್ಳೆಯ ಅಡಿಕೆ ತೋಟದಿಂದಲೇ ಇದರ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ್ದೇನೆ. ಇದಕ್ಕೆ ಪರಾಗಸ್ಪರ್ಶ ಆದ ಗಿಡದಲ್ಲಿ ಯಾವುದೇ ಅಡಿಕೆ ಆಗದಂತಹ ಲಕ್ಷಣ ಇದ್ದರೆ ಇದರಲ್ಲಿಯೂ ಅಡಿಕೆ ಆಗುವುದಿಲ್ಲ. ಒಳ್ಳೆಯ ಗುಣಮಟ್ಟದ ಅಡಿಕೆ ಆಗುವ ಲಕ್ಷಣ ಇದಕ್ಕೆ ಸೇರಿಕೊಂಡಿದ್ದರೆ ಒಳ್ಳೆಯ ಅಡಿಕೆ ಆಗ್ತದೆ. ಹೀಗಾಗಿ ಈ ಗಿಡವನ್ನು ನೋಡಿ ಯಾರೂ ಕೂಡ ಇದರಲ್ಲಿ ಅಡಿಕೆ ಆಗ್ತದಾ ಇಲ್ವಾ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇಳುವರಿ ಬರುವುದು ಬಿಡುವುದು ಪ್ರಕೃತಿಯ ಕೆಲಸ, ನಮಗೆ ಅದರ ತಲೆ ಬಿಸಿಯೇ ಇಲ್ಲ. ನಮಗೆ ಕೆಲಸ ಏನಂತ ಹೇಳಿದರೆ, ಹೀಗೆ ಭೂಮಿಯನ್ನು ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಫಲವತ್ತಾಗಿ ಇಟ್ಟುಕೊಳ್ಳುವುದು. ಯಾವುದೇ ಹೊರಗಿನಿಂದ ತಂದು ಹಾಕುವ ಗೊಬ್ಬರವನ್ನು ಹಾಕದೆ, ರಾಸಾಯನಿಕ ಗೊಬ್ಬರವನ್ನು ಬಳಸದೆ, ಮಣ್ಣಿನಲ್ಲಿ ಎರೆಹುಳಗಳನ್ನು ಅಭಿವೃದ್ಧಿಪಡಿಸಿ ನೈಸರ್ಗಿಕವಾಗಿ ಕೃಷಿ ಮಾಡಿ ಖುಷಿಯಿಂದ ಇರುವುದು ಇಷ್ಟೇ ಸ್ನೇಹಿತರೆ. ಈ ಗಿಡವನ್ನು ಹೇಗೆ ನೆಡ್ತೇನಂತೆ ನೋಡಿ. ಅತ್ಯಂತ ಸುಲಭವಾಗಿ ಮತ್ತು ಅತಿ ಬೇಗವಾಗಿ ಯಾವುದೇ ಖರ್ಚಿಲ್ಲದೆ ನೆಡ್ತೇನೆ. ಇದಕ್ಕೆ ಬೇಕಾದ್ದು ಏನಂತ ಹೇಳಿದರೆ, ನಮಗೆ ಒಂದು ಸಣ್ಣ ಗುದ್ದಲಿ ನೋಡಿ. ನಾನು ಉಪಯೋಗಿಸುವುದು ಈ ರೀತಿದ್ದು.
ಈ ರೀತಿಯ ಗುದ್ದಲಿಯನ್ನು ಉಪಯೋಗಿಸ್ಕೊಳ್ತೇನೆ. ನೋಡಿ, ಇಲ್ಲಿ ಸಹ ಈ ಸತ್ತ ಗಿಡದ ಬುಡದಲ್ಲಿ ಕೂಡ ಎಷ್ಟೊಂದು ಕಳೆ ಬಿದ್ದಿದೆ ಅಂತ ನೋಡಿ. ಸ್ವಲ್ಪ ಕಳೆಯನ್ನು ಸರಿಸಿ ಅಡಿಕೆ ಗಿಡದ ತೊಟ್ಟೆ ಮುಳುಗುವಷ್ಟು ಮಾತ್ರ ಸಣ್ಣ ಗುಂಡಿಯನ್ನು ತೆಗೆಯುವುದು. ತೊಟ್ಟೆ ಮುಳುಗುವುದು ಅಂತ ಹೇಳಿದರೆ ನೋಡಿ, ಈ ಭಾಗ ಮುಳುಗುವಷ್ಟು, ಇಷ್ಟು ಮುಳುಗುವಷ್ಟು ಮಾತ್ರ ಒಂದು ಸಣ್ಣ ಗುಂಡಿಯನ್ನು ತೆಗೆಯುವುದು. ನೋಡಿ ಸ್ನೇಹಿತರೆ, ಕೇವಲ ಅರ್ಧ ನಿಮಿಷದಲ್ಲಿ ಒಂದು ಗುಂಡಿ ಆಯಿತು. ಇನ್ನು ಈ ಮಣ್ಣನ್ನು ಇದರ ಬುಡಕ್ಕೆ ಹಾಕಿಬಿಟ್ರೆ ಕೆಲಸ ಆಯಿತು ಸ್ನೇಹಿತರೆ. ಅಡಿಕೆ ಗಿಡ ನೆಟ್ಟಾಯಿತು ನೋಡಿ, ಏನು ಕಷ್ಟ ಇಲ್ಲ ನೋಡಿ. ಬುಡವನ್ನು ಗಟ್ಟಿ ಮಾಡಬಾರ್ದು ಸ್ನೇಹಿತರೆ, ಯಾಕಂತ ಹೇಳಿದರೆ ಇದರ ಬೇರುಗಳು ಆ ಮಣ್ಣಿನಲ್ಲಿ ಚೆನ್ನಾಗಿ ಬೆಳವಣಿಗೆ ಆಗಿರ್ತದೆ. ಅದರ ಬುಡದಲ್ಲಿರುವಂಥ ಮಣ್ಣಿನಲ್ಲಿ, ತೊಟ್ಟೆಯ ಮಣ್ಣಿನಲ್ಲಿ. ನಾವು ಇದಕ್ಕೆ ಇದನ್ನು ಒತ್ತಿದರೆ ಅದರಿಂದ ಬೇರುಗಳು ಚದರಿ ಹೋಗ್ತದೆ. ಹೀಗಿರುವಾಗ ಏನಾಗ್ತದೆ, ಅಡಿಕೆ ಗಿಡದ ಬೇರುಗಳಿಗೆ ಪೆಟ್ಟಾದರೆ ಈ ಗಿಡದ ಬೆಳವಣಿಗೆಗೆ ಕೂಡಲೇ ಹಾನಿಯಾಗ್ತದೆ, ಬಾಡಿ ಹೋಗುವ ಸಾಧ್ಯತೆ ಇರ್ತದೆ, ಸತ್ತು ಹೋಗುವ ಸಾಧ್ಯತೆ ಇರ್ತದೆ. ಹಾಗಾಗಿ ತುಂಬ ಜನರನ್ನು ನೆಡುವುದನ್ನು ನೋಡಿದ್ದೇನೆ. ತೊಟ್ಟೆ ಗಿಡವನ್ನು ಕೂಡ ಗುಂಡಿಯಲ್ಲಿ ಇಟ್ಟು ಆಮೇಲೆ ಅದಕ್ಕೆ ಸುತ್ತಲೂ ತುಳಿತಾರೆ ಸ್ನೇಹಿತರೆ. ಅದು ಏನೂ ಗೊತ್ತಿಲ್ಲದವರು ಮಾಡುವಂಥ ಕ್ರಮ ಅಂತ ಹೇಳ್ಬೋದು. ನಾವು ಮಾಡಬೇಕಾದ್ದು ಏನಂತ ಹೇಳಿದರೆ, ತೊಟ್ಟೆ ಗಿಡವನ್ನು ನೆಟ್ಟಾಗ ಮೆಲ್ಲಗೆ ಗುಂಡಿಯಲ್ಲಿ ಇಟ್ಟು ಮೃದುವಾಗಿ ಹೀಗೆ ಸಣ್ಣ ಮಟ್ಟಿನಲ್ಲಿ ಒತ್ತಿ ಬಿಟ್ಟರೆ ಆಯಿತು. ನೋಡಿ ಸ್ನೇಹಿತರೆ, ಅಡಿಕೆ ಗಿಡ ನೆಟ್ಟಾಯಿತು ನೋಡಿ. ಇನ್ನು ಏನಾಗ್ತದೆ, ಈ ಗಿಡ ಹೇಗೂ ಸತ್ತಿದೆ, ಇದು ಇದರಲ್ಲಿರುವ ರಸಗಳೆಲ್ಲ ಇಳಿದು ಇದಕ್ಕೆ ಗೊಬ್ಬರವಾಗಿಯೂ ಸಿಗ್ತದೆ. ಕೆಲವರು ಏನು ಮಾಡ್ತಾರೆ, ಇದನ್ನು ಕಡ್ದು ಇದನ್ನು ಗುಂಡಿ ತೆಗೆದು ಇದರ ಬೇರುಗಳನ್ನೆಲ್ಲ ಕಿತ್ತು ಒಂದು ಗಿಡ ನೆಡುವುದಾದರೆ ಕಡಿಮೆ ಅಂತ ಹೇಳಿದರೂ ಎರಡು ಮೂರು ಗಂಟೆ ವ್ಯಯ ಮಾಡ್ತಾರೆ ಸಮಯವನ್ನು. ಇಲ್ಲಿ ತೋಟದಲ್ಲಿಯೇ ಬಿದ್ದುಕೊಳ್ಳುವ ಅಗತ್ಯ ಇಲ್ಲ, ನಾವು ಬೇರೆ ಕೆಲಸ ಕಾರ್ಯಗಳನ್ನು ಮಾಡಬಹುದು, ಅದರಿಂದಲೂ ಹಣ ಸಂಪಾದನೆ ಮಾಡಬಹುದು. ನಮಗೆ ಕೆಲಸ ಏನಂತ ಹೇಳಿದರೆ ಅತ್ಯಂತ ಸುಲಭವಾಗಿ ಅತಿ ಬೇಗವಾಗಿ ಅಡಿಕೆ ಗಿಡವನ್ನು ನೆಟ್ಟು ಹೋಗುವುದು. ಸ್ನೇಹಿತರೆ, ಹೀಗೆ ಈ ರೀತಿಯಾಗಿ ನಾನು ಇನ್ನೂರು ಗಿಡದೊಂದು ತೋಟವನ್ನೇ ಮಾಡಿದ್ದೇನೆ ಸ್ನೇಹಿತರೆ, ಯಾವುದೇ ಖರ್ಚು ವೆಚ್ಚ ಇಲ್ಲದೆ. ಅದರ ಖರ್ಚು ವೆಚ್ಚವನ್ನು ನೀವು ಕೇಳಿದರೆ ನಿಮಗೆ ಆಶ್ಚರ್ಯ ಆದೀತು. ಇನ್ನೂರು ಗಿಡದ ಒಂದು ತೋಟವನ್ನು ನಾನು ಅತೀ ಕಡಿಮೆ ಖರ್ಚಿನಲ್ಲಿ ಮಾಡಿದ್ದೇನೆ. ಬನ್ನಿ ನೋಡುವ. ನೋಡಿ ಸ್ನೇಹಿತರೆ, ಇಲ್ಲಿ ಇನ್ನೂರು ಗಿಡದ ಒಂದು ತೋಟ ಇದೆ, ಸಣ್ಣ ತೋಟ. ಇದಕ್ಕೆ ನನಗೆ ಖರ್ಚು ಎಷ್ಟಾಗಿದೆ ಅಂತ ಹೇಳಿದರೆ ನಿಮಗೆ ಆಶ್ಚರ್ಯ ಆದೀತು. ಒಂದು ಬಿತ್ತನೆ ಬೀಜಕ್ಕೆ ನಾಲ್ಕು ರೂಪಾಯಿ ಹಾಗೆ ಇನ್ನೂರು ಗಿಡಕ್ಕೆ ಎಂಟುನೂರು ರೂಪಾಯಿ. ನಾಲ್ಕು ರೂಪಾಯಿ ಹೇಗೆ ಅಂತ ಹೇಳಿದರೆ, ಒಂದು ಅಡಿಕೆಯನ್ನು ಒಣಗಿಸಿ ಮಾರಿದರೆ ಈಗಿನ ದರದಲ್ಲಿ ನಮಗೆ ನಾಲ್ಕು ರೂಪಾಯಿ ಸಿಗ್ತದೆ. ಹಾಗಾಗಿ ನಾನು ನಾಲ್ಕು ರೂಪಾಯಿ ಅಂತ ಇಟ್ಕೊಂಡಿದ್ದೇನೆ. ಈ ಬಿತ್ತನೆ ಬೀಜ ನನ್ನ ತೋಟದಿಂದಲೇ ನಾನು ಆಯ್ದುಕೊಂಡದ್ದು. ಆದರೂ ಅದಕ್ಕೆ ಒಂದು ದರ ಹಿಡಿಬೇಕಾಗ್ತದೆ, ಹಾಗಾಗಿ ನಾಲ್ಕು ರೂಪಾಯಿ ಸ್ನೇಹಿತರೆ. ಇನ್ನು ಅದಕ್ಕೆ ಉಪಯೋಗಿಸುವ ತೊಟ್ಟೆ, ಕಪ್ಪು ತೊಟ್ಟೆಯನ್ನು ನಾವು ಉಪಯೋಗಿಸ್ತೇವೆ ಮಣ್ಣು ತುಂಬಿಸಿ, ಅದಕ್ಕೆ ಒಂದು ರೂಪಾಯಿ ಬೀಳ್ತದೆ. ಅದಕ್ಕೆ ಮಣ್ಣು ತುಂಬಿಸಿದ ಖರ್ಚು ಅದಕ್ಕೆ ಒಂದು ರೂಪಾಯಿ ಬೀಳ್ತದೆ. ಹಾಗಾಗಿ ಒಟ್ಟು ಆರು ರೂಪಾಯಿ ಅಂತ ಅದಕ್ಕೆ ಹಿಡಿಬೋದು ಸ್ನೇಹಿತರೆ. ಕೂಲಿ ಆಳುವಿನ ಕೆಲಸ. ಈ ಕೂಲಿ ಆಳು ಯಾಕೆ ಅಂತ ಹೇಳಿದರೆ, ಸಣ್ಣ ಗುಂಡಿಯನ್ನು ಮಾಡಿ ಅವರು ಹೋಗ್ತಾ ಇದ್ದರು ಎದುರುಗಡೆ, ನಾನು ಹಿಂಬದಿಯಿಂದ ನೆಡ್ತಾ ಹೋದೆ. ಒಂದು ದಿನದಲ್ಲಿ ಇನ್ನೂರು ಗುಂಡಿ ತೆಗೆದು ಈ ಗಿಡವನ್ನು ನೆಟ್ಟಾಗಿದೆ ಸ್ನೇಹಿತರೆ, ಕೇವಲ ಒಂದೇ ದಿನದಲ್ಲಿ. ಅವರಿಗೆ ಕೂಲಿ ಕೆಲಸ ಅಂತ ಹೇಳಿ ಸಂಬಳ ಅಂತ ಏಳ್ನೂರು ರೂಪಾಯಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಆರು ರೂಪಾಯಿಯಾಗಿ ಇನ್ನೂರು ಗಿಡಕ್ಕೆ ಸಾವಿರದ ಇನ್ನೂರು ರೂಪಾಯಿ, ಮತ್ತೊಂದು ಏಳ್ನೂರು ರೂಪಾಯಿ, ಒಟ್ಟಾರೆಯಾಗಿ ಸಾವಿರದ ಒಂಬೈನೂರು ರೂಪಾಯಿ ನನಗೆ ಇನ್ನೂರು ಗಿಡದ ಖರ್ಚು ವೆಚ್ಚ ಸ್ನೇಹಿತರೆ. ಆಮೇಲೆ ನೆಟ್ಟ ಇಷ್ಟರವರೆಗೆ ಇಷ್ಟು ಬೆಳವಣಿಗೆ ಆಗಿದೆ ನೋಡಿ ಗಿಡ, ಇಷ್ಟರವರೆಗೆ ಒಂದೇ ಒಂದು ರೂಪಾಯಿ ಇದಕ್ಕೆ ಖರ್ಚು ವೆಚ್ಚ ಇಲ್ಲ ಸ್ನೇಹಿತರೆ. ಯಾವುದೇ ಗೊಬ್ಬರ ನಾನು ಹಾಕಿಲ್ಲ. ನೋಡಿ ಗಿಡ ಹೇಗಿದೆ ಅಂತ. ಇನ್ನು ಬರುವ ವರ್ಷ ಇದರಲ್ಲಿ ಖಂಡಿತವಾಗಿ ಹೇಳ್ತೇನೆ ನಾನು, ಹಿಂಗಾರ ಬರ್ತದೆ. ಮೂರನೇ ವರ್ಷದಲ್ಲಿ ಇದರಲ್ಲಿ ಖಂಡಿತವಾಗಿಯೂ ಹಿಂಗಾರ ಬರ್ತದೆ ಸ್ನೇಹಿತರೆ. ಇದನ್ನು ನಾನು ಆಯ್ಕೆ ಮಾಡಿದಂಥ ಬಿತ್ತನೆ ಬೀಜದ ತೋಟ ಆಗಿದೆ, ಅದರಲ್ಲಿ ಅಷ್ಟು ಬೇಗ ಇಳುವರಿ ಬರ್ತದೆ. ನೀವು ಕೆಲವು ವಿಡಿಯೋದಲ್ಲಿ ನೋಡಿರಬಹುದು ನನ್ನ ಅಡಿಕೆ ತೋಟದಲ್ಲಿ ಎಷ್ಟು ಬೇಗ ಇಳುವರಿ ಬಂದಿದೆ ಅಂತ. ತುಂಬ ಸಲ ನಾನು ವಿಡಿಯೋ ಮಾಡಿದ್ದೇನೆ. ಆ ಕಾರಣಕ್ಕಾಗಿ ಹೇಳ್ತೇನೆ, ಇದರಲ್ಲಿ ಬರುವ ವರ್ಷ ಖಂಡಿತವಾಗಿ ಹಿಂಗಾರ ಬರ್ತದೆ. ಅದರ ಲಕ್ಷಣವನ್ನು ಈಗಲೇ ತೋರಿಸ್ತಾ ಇದೆ. ಇದು ಹೇಗೆ ಲಕ್ಷಣವನ್ನು ತೋರಿಸ್ತಾ ಇದೆ ಅಂತ ನೋಡ್ತೀರಾ ನೀವು. ಈ ಗಿಡವನ್ನು ಗಮನಿಸಿ ನೋಡಿ, ಇಲ್ಲಿ ಒಣಗಿ ಹೋಗಿದೆ ಸೋಗೆ. ಇದನ್ನು ಎಳೆದು ತೆಗೆಯುವ ನೋಡಿ, ಹಿಂಗಾರ ಬರುವ ಲಕ್ಷಣ ಹೇಗಿದೆ ಅಂತ ನೋಡಿ. ಬರುವ ವರ್ಷ ಖಂಡಿತ ಬಂದೇ ಬರ್ತಂತ ಹೇಳ್ತೇನೆ. ನೋಡಿ, ಇಲ್ಲಿ ಸಣ್ಣ ಎಳೆಯ ಹಿಂಗಾರದ ಅಚ್ಚು ಬಂದಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಗಮನಿಸಿ ನೀವು ನೋಡಿ, ನೆಲದಿಂದ ಎಷ್ಟು ಗಂಟಿದೆ, ನೆಲದಲ್ಲಿ ಇದೆ ನೋಡಿ. ಇದು ಬುಡಾದ ಒಂದು ಗಂಟು, ಒಂದು, ಎರಡು, ಮೂರು, ಇಲ್ಲಿ ನಾಲ್ಕು ಗಂಟೆಗೆ ಈ ಲಕ್ಷಣವನ್ನು ತೋರಿಸ್ತಾ ಇದೆ ನಿಮಗೆ. ಯಾವುದೇ ಗೊಬ್ಬರ ಇಲ್ಲದೆ, ಯಾವುದೇ ಖರ್ಚು ವೆಚ್ಚ ಇಲ್ಲದೆ, ಕೇವಲ ಅತಿ ಕಡಿಮೆ ಖರ್ಚಲ್ಲಿ ಅತಿ ಸರಳವಾಗಿ ನೆಟ್ಟಂತಹ ಒಂದು ಅಡಿಕೆ ತೋಟ. ಕೇವಲ ಕಳೆಯನ್ನು ಮಾತ್ರ ಬೆಳೆಸಿದ್ದು ನೋಡಿ. ಎಷ್ಟು ಕಳೆ ಇದೆ ಅಂತ ಹೇಳಿದರೆ ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ. ಇಲ್ಲಿ ಕಡಿಮೆ ಅಂತ ಹೇಳಿದರು ಮೂರು ಅಡಿಗಿಂತ ದಪ್ಪ ಕಳೆ ಇದೆ. ಈ ಮಣ್ಣಿನಲ್ಲಿ ಅತಿ ಹೆಚ್ಚು ಗೊಬ್ಬರ ಸೃಷ್ಟಿಯಾಗಿದೆ. ಹಾಗಾಗಿ ಈ ಗಿಡ ಇಷ್ಟು ಆರೋಗ್ಯವಾಗಿ ಇದೆ. ಹಾಗಾಗಿ ಹಿಂಗಾರವನ್ನು ಕೊಡುವ ಲಕ್ಷಣವನ್ನು ತೋರಿಸ್ತಾ ಇದೆ ನೋಡಿ. ನಾನು ನೇರವಾಗಿ ಪ್ರತಿಯೊಂದನ್ನು ಸಾಕ್ಷಿ ಸಮೇತವಾಗಿಯೇ ಹೇಳ್ತಾ ಇರುವುದು. ನಾನು ಕೃಷಿ ಮಾಡೋದು ನನ್ನ ಸ್ವಂತಕ್ಕಾಗಿ, ಆದರೆ ಮಾಹಿತಿ ಹೇಳುವುದು ನಿಮಗೆ ಜ್ಞಾನಕ್ಕಾಗಿ ಅಷ್ಟೇ. ನೀವು ಮಾಡುವುದು ಬಿಡುವುದು ನಿಮ್ಮ ಕೆಲಸ. ನಾನು ನೀವು ಮಾಡಲೇಬೇಕಂತ ಯಾವತ್ತೂ ಹೇಳುವುದಿಲ್ಲ ಸ್ನೇಹಿತರೆ. ಮಾಡುವುದು ಬಿಡುವುದು ನಿಮ್ಮ ಎಲ್ಲರ ಕೆಲಸ. ನಾನು ಮಾಡ್ತಿದ್ದೇನೆ, ನಾನು ಯಶಸ್ವಿಯಾಗಿದ್ದೇನೆ, ನಾನು ಖುಷಿಯಿಂದ ಇದ್ದೇನೆ, ನಾನು ಹಣ ಮಾಡ್ತಿದ್ದೇನೆ. ನೀವು ಈ ವಿಷಯವನ್ನು ಯೂಟ್ಯೂಬಲ್ಲಿ ನೋಡಿ ಅನುಸರಿಸಬಹುದು, ಧೈರ್ಯವಾಗಿ ಅನುಸರಿಸಬಹುದು, ಯಾವುದೇ ಹೆದರಿಕೆ ಇಲ್ಲದೆ. ಗೊಬ್ಬರ ಹಾಕಬೇಕಾಗಿಲ್ಲ. ಕಾಡಲ್ಲಿ ಹೋಗಿ ನೋಡಿ, ಎಲ್ಲಿಯಾದರೂ ಅಲ್ಲಿ ಪ್ರಾಣಿಜನ್ಯ ಗೊಬ್ಬರ ಹಾಕ್ತದೆ ಯಾರಾದರೂ? ಅಲ್ಲಿ ಎಲ್ಲಿಯೋ ಒಂದು ಅಲ್ಲಿ ಇಲ್ಲಿ ಪ್ರಾಣಿಗಳು ಹಿಕ್ಕೆ ಆಗ್ತದೆ ಹೊರತು ಯಥೇಚ್ಛವಾಗಿ ಪ್ರಾಣಿಜನ್ಯ ಗೊಬ್ಬರ ಯಾರೂ ಹಾಕ್ತಾ ಇಲ್ಲ ಕಾಡಲ್ಲಿ, ನೈಸರ್ಗಿಕವಾಗಿ ಎಲ್ಲಿಯೂ ಹಾಕ್ತಾ ಇಲ್ಲ. ಆದರೆ ನಾವು ತೋಟಕ್ಕೆ ಕೋಳಿ ಗೊಬ್ಬರ ಕೊಡೋದೇನು, ಹಟ್ಟಿ ಗೊಬ್ಬರ ಕೊಡೋದೇನು, ಆಡಿನ ಹಿಕ್ಕೆ ಕೊಡೋದೇನು, ಏನೇನು ಕೊಡ್ತಾ ಇದ್ದೇವೆ. ಎಲ್ಲ ಕಲಬೆರಕೆ, ಕಳಪೆ, ಗಲೀಜು ಎಲ್ಲ ಮಾಡಿಬಿಡ್ತೇವೆ ತೋಟವನ್ನು. ಕಾಡಲ್ಲಿ ಹೇಗೆ ಸಸ್ಯಜನ್ಯ ಗೊಬ್ಬರಗಳು ಅಂದರೆ ಬಿದ್ದ ಮರದ ತ್ಯಾಜ್ಯಗಳಷ್ಟೇ, ಎಲೆ ಮತ್ತು ಗೆಲ್ಲುಗಳು. ಹಾಗಾಗಿ ಯಥೇಚ್ಛವಾಗಿ ನಾವು ಕಳೆಯನ್ನು ಬೆಳೆಸಿದರೆ ಅದರಲ್ಲಿ ಬಿದ್ದಂತಹ ಎಲೆಗಳ ತ್ಯಾಜ್ಯವನ್ನು ತಿಂದುಕೊಂಡು ಜೀವಿಗಳು ಬೆಳೆದುಕೊಂಡು ನಮ್ಮ ತೋಟವನ್ನು ಈ ರೀತಿ ಆರೋಗ್ಯವಾಗಿ ಮಾಡ್ತದೆ. ಇಷ್ಟೇ ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ ವಿಡಿಯೋ ಇಷ್ಟವಾಗಿದ್ದರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.